ಜೈ ಶ್ರೀರಾಮ್. ಶ್ರೀರಾಮ ಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಿ.
ಹಾಂ, ಚಂಪಕ ಮಧುಸೂಧನ್.
ಚಂಪಕ ಮಧುಸೂದನ್.
ಮಧುಸೂದನ್.
ಹ್ಞೂ ತಮಗೆ ನಾನು ರಾಮಚರಿತ್ರೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೇನೆ. ಹ್ಞೂ ಮೊದಲನೇ ಪ್ರಶ್ನೆ, ವಾಸುದೇವ ರೂಪ ಧಾರಣೆ ಮಾಡುವ ಪರಮಾತ್ಮನೊಡನೆ ರಮಾದೇವಿಯವರು ಯಾವ ರೂಪ ಧಾರಣೆ ಮಾಡಿದರು? ವಾಸುದೇವ ರೂಪ ಧಾರಣೆ ಮಾಡುವ ಪರಮಾತ್ಮನೊಡನೆ ರಮಾದೇವಿಯವರು ಯಾವ ರೂಪ ಧಾರಣೆ ಮಾಡಿದರು?
ಮಾಯಾ ಎಂಬ ಹೆಸರಿನ ರೂಪವನ್ನು ಧಾರಣೆ ಮಾಡಿದರು.
ಮಾಯಾ ಎಂಬ ಹೆಸರಿನ ರೂಪ. ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕುಂಜಕಸ್ಥಲಿ ಕುಂಜಕಸ್ಥಲಿ ಎಂಬ ಅಪ್ಸರೆಯ ಅವತಾರವು ಯಾವುದು? ಕುಂಜಕಸ್ಥಲಿ ಎಂಬ ಅಪ್ಸರೆಯ ಅವತಾರ ಯಾವುದು?
ಅಂಜನಾದೇವಿಯವರು.
ಅಂಜನಾದೇವಿ. ಇಲ್ಲಿ ಇಲ್ಲಿ ರಾಮಾಯಣದಲ್ಲಿ ಅಂಜನಾದೇವಿಯಾಗಿ ಅವತಾರ.
ಹೌದು, ಅಂಜನಾದೇವಿ.
ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆಗೆ ಹೋಗೋಣ. ವನವಾಸಕ್ಕೆ ಹೊರಡುವಾಗ ಶ್ರೀರಾಮನು ವಶಿಷ್ಠರ ಮಗನಾದ ಸುಯಜ್ಞನಿಗೆ ಏನೆಲ್ಲ ದಾನ ಮಾಡಿದನು? ವನವಾಸಕ್ಕೆ ಹೊರಟು ನಿಂತಿರ್ತಾನೆ ಶ್ರೀರಾಮನು. ವಶಿಷ್ಠರ ಮಗನಾದ ಸುಯಜ್ಞನಿಗೆ ಏನೆಲ್ಲ ದಾನ ಮಾಡಿದನು?
ರಾಜನ ಕಿರೀಟ, ಸರ್ವಾಭರಣ ಮತ್ತು ಆನೆ, ಜನಕ ಮಹಾರಾಜ ಕೊಟ್ಟಿದ್ದ ಆನೆ ಮತ್ತು ಸಾವಿರ ಗೋವುಗಳನ್ನು ದಾನ ಮಾಡಿದನು.
ಸರಿಯಾದ ಉತ್ತರ. ನೋಡ್ರಿ, ವನವಾಸಕ್ಕೆ ಹೋಗುವಾಗ ಮೊದಲೇ ವನವಾಸಕ್ಕೆ ಹೋಗ್ತಾ ಇದ್ದಾನೆ. ಅಂಥದ್ದು ಆ ಟೈಮ್ನಲ್ಲಿ ಕೂಡ ಎಂಥ ಇದು ಏನಂದ್ರೆ ಸ್ಥಿರತೆ ಅಲ್ವಾ? ಅವಾಗೇನು ಏನಪ್ಪ ಪಟ್ಟಾಭಿಷೇಕ ಆಗಬೇಕಾಗಿತ್ತು, ಅದನ್ನು ಕ್ಯಾನ್ಸಲ್ ಆಗಿ ನಾ ಹಾಂ ವೈರಾಗ್ಯ ಕೇಳ್ಕೊ.
ವೈರಾಗ್ಯ.
ಅವ್ರಿಗೇನು ಏನಂದ್ರೆ ಪರಮಾತ್ಮನಿಗೆ ಅವನು ಯಾವಾಗ್ಲೂ ಒಡೆಯನೇ ಅವನು. ಆದರೆ ಇಲ್ಲಿ ಏನಂದರೆ ಪಟ್ಟಾಭಿಷಿಕ್ತನ ಆಗಬೇಕಾಗಿತ್ತು, ಅಂಥದ್ದು ಅದು ಹೋಗಿ ಈಗ ಇದಕ್ಕೆ ಹೋಗಬೇಕಾಯಿತು, ಏನು ವನವಾಸಕ್ಕೆ. ಅನ್ ಅದೇ ಇದರಲ್ಲಿ ಕೂಡ ತಾನು ತನ್ನ ಒಂದು ಧರ್ಮ ಇದು ಯಾವುದನ್ನು ಮರೆಯೋದಿಲ್ಲ. ಏನಂದ್ರೆ ಆವಾಗ ತನ್ನ ಕಿರೀಟ, ಸರ್ವಾಭರಣಗಳು ಜನಕರಾಜನು ತನಗೆ ಕೊಟ್ಟಿರುವ ಶತ್ರುಂಜಯ ಎಂಬ ಹೆಸರಿನ ಆನೆ ಮತ್ತು ಸಾವಿರ ಗೋಗಳನ್ನು ದಾನ ಮಾಡಿದನು.
ಶತ್ರುಂಜಯ ಎಂದ ಎಂಬ ಆನೆ ಆನೆ.
ಅಂಥ ಒಂದು ಮಹಾನುಭಾವ ಶ್ರೀರಾಮಚಂದ್ರಮೂರ್ತಿ. ಪುಟ್ಟ ಪೀತಾಂಬರವು ಉಡುಗೆ ಮಾಣಿಕವು ತೊಟ್ಟ ನವರತ್ನ ಸರ ತೊಡುಗೆ ಇರಲು ಕೊಟ್ಟ ನಂಬಿಕೆ ತಪ್ಪ ತನ್ನ ಭಕೂತರಿಗೆಲ್ಲ ಸೃಷ್ಟಿಯೊಳಗೆಣೆಗಾಣೆ ಕೌಸಲ್ಯ ರಾಮ, ಸೃಷ್ಟಿಯೊಳಗೆಣೆಗಾಣೆ ಕೌಸಲ್ಯ ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ ಅರಸು ದಶರಥ ಬಾಲ ಜಾನಕಿ ಲೋಲ ಜಾನಕಿ ಲೋಲ ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ. ಇನ್ನು ಕೊನೆ ಪ್ರಶ್ನೆ ತಮಗೆ. ಆ ರೀತಿ ಪರಮಾತ್ಮ ಇದ್ದವನವನು ಮಹಾನ್ ಭಾವ ಶ್ರೀರಾಮ ಅಂತಂದ್ರೇ ಸಾಕು, ಮನಸ್ಸಿಗೆ ಆನಂದ ಆಗುತ್ತೆ ಅಲ್ವಾ? ಈಗ ಕೊನೆ ಪ್ರಶ್ನೆ ತಮಗೆ. ವಾಲಿಯು ದುಂದುಭಿ ಎಂಬ ದೈತ್ಯನೊಂದಿಗೆ ಯುದ್ಧವನ್ನು ಮಾಡಿ ಆತನನ್ನು ಸಂಹರಿಸಿ ಆತನ ದೇಹವನ್ನು ತೂರಿ ಒಗೆದಾಗ ಅದು ಒಂದು ಯೋಜನ ದೂರದಲ್ಲಿರುವ ಯಾರ ಆಶ್ರಮದಲ್ಲಿ ಬಂದು ಬಿದ್ದಿತು? ವಾಲಿಯು ದುಂದುಭಿ ಎಂಬ ದೈತ್ಯನೊಂದಿಗೆ ಯುದ್ಧವನ್ನು ಮಾಡಿ ಅವನನ್ನು ಸಂಹರಿಸಿ ಆತನ ದೇಹವನ್ನು ತೂರಿ ಒಗೆದಾಗ ಅದು ಒಂದು ಯೋಜನ ದೂರದಲ್ಲಿ ಯಾರ ಆಶ್ರಮದಲ್ಲಿ ಬಿದ್ದಿತು?
ಮತಂಗ ಮುನಿಗಳ ಆಶ್ರಮದಲ್ಲಿ ಹುಟ್ಟಿತು.
ಮತಂಗ ಮುನಿಗಳ ಆಶ್ರಮ.
ಮುನಿಗಳ ಆಶ್ರಮದಲ್ಲಿ ಹುಟ್ಟಿತು.
ಸರಿಯಾದ ಉತ್ತರ. ವಾಲಿಯು ತೂರಿ ಬಿಸುಟಿದಂಥ ದುಂದುಬಿಯ ದೇಹವು ಏನು ಒಂದು ಯೋಜನ ದೂರದಲ್ಲಿ ಅಷ್ಟು ಅಂದರೆ ಇದು ಇತ್ತು.
ಮತಂಗ ಯೋಜನ ಎಷ್ಟಿತ್ತು?
ಹಾಂ, ಅದೇ ಏನಂದರೆ ಮತಂಗ ಮುನಿಗಳ ಆಶ್ರಮದಲ್ಲಿ ಬಂದು ಬಿತ್ತು ಅಂತ ಹೇಳಿದ್ರಿ.
ಬಂದು
ಸರಿಯಾದ ಉತ್ತರ. ಮತ್ತು ಏನಂದ್ರೆ ಅಷ್ಟು ಆವಾಗಿನವ್ರಿಗೆ ಇದು ಏನಂದ್ರೆ ಒಂದು ಏನಾರು ನಮಗೆ ಕೊಟ್ಟರೆ ಎಷ್ಟು ದೂರ ಎಸಿತೀವ್ರಿ ಮಹಾ, ಅಂಥದ್ದು ಒಂದು ದೇಹ ಎಸಿಬೇಕು ಅಂತಂದರೆ ಅದು ದೈತ್ಯನ ದೇಹ ಎಷ್ಟು ಕಷ್ಟ ಅಂಥದ್ದು.
ಅದೇ.
ಈ ರೀತಿ ಎಲ್ಲ ಒಂದು ಏನಂದ್ರೆ ಇದನ್ನು ಸಾಮಾನ್ಯರು ಮಾಡೋ ಅಂಥದ್ದಲ್ಲ, ಅಸಾಮಾನ್ಯವಾದಂಥ ಒಂದು ಹೀಗೆ ಅವತಾರದಲ್ಲಿ ತೋರಿಸುತ್ತಾನೆ ಪರಮಾತ್ಮ ಅಂತ ಹೇಳಿ, ಏನಂದರೆ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬಂದು ರಥೋತ್ಸವಕ್ಕೆ ಪಾಲ್ಗೊಂಡಿದ್ದಕ್ಕೆ ತಮಗೆ ವಿದ್ಯಾಲಯದ ತರಫಿನಿಂದ ಧನ್ಯವಾದ.
ಧನ್ಯವಾದಗಳು.
ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿಯ ತೋರಿಸಯ್ಯ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿಯ
ತೋರಿಸಯ್ಯ. ದಾರಿಯ ಓದಯ್ಯ ಹಾದಿ ತೋರಿಸೋ ದೇವ, ದಾರಿಯ ಓದಯ್ಯ ಹಾದಿ ತೋರಿಸೋ ದೇವ, ಆಧಾರ ಮೂರುತಿ ನಿನ್ನ ಪಾದ ಸೇರುವುದಕ್ಕೆ ದಾರಿ ಯಾವುದಯ್ಯ? ವೈಕುಂಠಕ್ಕೆ ದಾರಿಯ ತೋರಿಸಯ್ಯ, ವೈಕುಂಠಕ್ಕೆ ದಾರಿಯ ತೋರಿಸಯ್ಯ.